ಸಾಮಾನ್ಯವಾಗಿ ಒಮ್ಮೆ ಜೈಲಿನಿಂದ ತಪ್ಪಿಸಿಕೊಂಡ ಖೈದಿಗಳಿಗೆ ನಾಲ್ಕು ತರಹದ ಬೇಡಿಗಳನ್ನು ಹಾಕುತ್ತಾರೆ. ಮೊದಲನೆಯದನ್ನು ಸಿಂಗಲ್ ಬೇಡಿ ಅಂತಾರೆ. ತುಂಬ ಸರಳವಾದ ಶಿಕ್ಷೆಯದು. ಬರೀ ಒಂದು ಕಾಲಿಗೆ ಕಡಗದ ಹಾಗೆ ಕಬ್ಬಿಣದ ಬಳೆಯೊಂದನ್ನು ಹಾಕಿರುತ್ತಾರೆ. ಅದರರ್ಥ ಈ ಖೈದಿಯ ಬಗ್ಗೆ ಹುಷಾರಾಗಿರಿ, ಇವನು ಅವಕಾಶ ಸಿಕ್ಕರೆ ಪರಾರಿಯಾಗಿ ಬಿಡಬಲ್ಲ ಅಂತ. ಎರಡನೆಯದು ದಂಡಾಬೇಡಿ. ಖೈದಿಯ ಎರಡೂ ಕಾಲುಗಳಿಗೆ ಎರಡು ಬಳೆಗಳನ್ನು ಹಾಕಿ ರಿವಿಟ್ ಜಡಿದು ಬಿಡುತ್ತಾರೆ. ಅವೆರಡಕ್ಕೂ ಎರಡು ರಾಡ್ಗಳಿರುತ್ತವೆ. ಆ ಎರಡೂ ರಾಡ್ಗಳನ್ನು ಬೆಸೆದಂತೆ ಮೂರನೆಯದೊಂದು ಬಳೆ ಇರುತ್ತದೆ. ಇದನ್ನು ಹಾಕಿಸಿಕೊಂಡ ಖೈದಿ ನಡೆಯುವಾಗ ಆ ಮೂರನೆಯ ಬಳೆ ಎತ್ತಿ ಕೈಯಲ್ಲಿ ಹಿಡಿದುಕೊಂಡೇ ನಡೆಯಬೇಕು. ಒಂದೇ ಅನುಕೂಲವೆಂದರೆ ದಂಡಾಬೇಡಿ ಹಾಕಿಸಿಕೊಂಡವನು ತನ್ನ ಕೈಕಾಲುಗಳನ್ನು ಮಡಚಬಹುದು, ಮುದುರಬಹುದು, ಹೇಗೆ ಬೇಕೋ ಹಾಗೆ ಮಲಗಬಹುದು. ಆದರೆ ಕಾಲಿಗೆ ತೊಡಿಸಿದ ಬಳೆಗಳ ರಿವಿಟ್ಗಳು ಮೊಳೆಗಳಂತೆ ಚುಚ್ಚಿಕೊಂಡು ಕ್ಷಣಕ್ಕೊಮ್ಮೆ ಮಾಂಸ ಎಬ್ಬುತ್ತಿದ್ದರೆ ಮಾಡಿದ ಒಂದೊಂದು ಕೊಲೆಯು ನೆನಪಾಗಿ ನನ್ನ ಕೈಯಲ್ಲಿ ಕೊಲೆಯಾದವನೇ ಪುಣ್ಯಾತ್ಮ ಅನ್ನಿಸಿಬಿಡುತ್ತದೆ. ಕೆಲವೇ ದಿನಗಳೊಳಗಾಗಿ ಕಾಲಿನ ಎರಡೂ ಆಂಕಲ್ಗಳು ಹುಣ್ಣಾಗಿ ಹೆಜ್ಜೆ ಎತ್ತಿಡುವುದೇ ದುಸ್ತರವಾಗಿ ಹೋಗುತ್ತದೆ. ಇವೆರಡೂ ಅಲ್ಲದೆ ಇನ್ನೂ ಒಂದು ಶಿಕ್ಷೆ ಇದೆ, ಅದಕ್ಕೆ ಆಡಾಬೇಡಿ ಅಂತಾರೆ. ಅದನ್ನು ಹಾಕಿಬಿಟ್ಟರೆ ಮುಗಿದೇ ಹೋಯಿತು. ಮನುಷ್ಯ ಏನೇ ಪ್ರಯತ್ನಿಸಿದರೂ ತನ್ನ ಕಾಲುಗಳನ್ನು ಹತ್ತಿರಕ್ಕೆ ತಂದುಕೊಳ್ಳಲಾರ. ಉಡುಪಿಯಿಂದ ಬಂದ ಮೇಲೆ ಸರಿಯಾಗಿ 2 ತಿಂಗಳ ಕಾಲ ನಾನು ಅಂಥ ದಂಡಾಬೇಡಿಯ ಶಿಕ್ಷೆಗೆ ಗುರಿಯಾಗಿದ್ದೆ. ನನ್ನನ್ನು 1ನೇ ನಂಬರಿನ ಸೆಲ್ನಲ್ಲಿ ಇಟ್ಟರೂ ಪಕ್ಕದ ಸೆಲ್ನಲ್ಲಿ ಮಂಜ. ನಮಗೂ ಪ್ರಾಣಿಗಳಿಗೂ ಅಂಥ ವ್ಯತ್ಯಾಸವೇನೂ ಇರಲಿಲ್ಲ. ಕಣ್ಣು ಬಿಟ್ಟರೆ ಎದುರಿಗೊಂದು 20 ಅಡಿ ಎತ್ತರದ ಬಿಳಿ ಹಳದಿ ಬಣ್ಣಗಳ ದೈತ್ಯಗೋಡೆ. ಅದರ ಹೊರತು ನನಗೆ ಬೇರೆ ಏನೇನೂ ಕಾಣುತ್ತಿರಲಿಲ್ಲ. ಜೈಲಿನ ಒಬ್ಬಿಬ್ಬರು ಸಿಬ್ಬಂದಿಯ ಹೊರತು ಅಲ್ಲಿಗೆ ಮತ್ಯಾರೂ ಬರುತ್ತಿರಲಿಲ್ಲ.
ದಿನವಿಡೀ ಬೇರೆಯ ಬಣ್ಣಗಳೇ ನೋಡಲು ಸಿಗದೆ ಕಣ್ಣು ಕುರುಡು ಬಿದ್ದು ಹೋಗುತ್ತವೇನೋ ಅನ್ನಿಸಲು ಶುರುವಾಯಿತು. ಪಕ್ಕದ ಸೆಲ್ನೊಳಗಿದ್ದ ಮಂಜನೊಂದಿಗೂ ಮಾತಾಡಲು ಸಾಧ್ಯವಾಗುತ್ತಿರಲಿಲ್ಲ. ಎರಡು ಸೆಲ್ಗಳ ಮಧ್ಯೆ ಇನ್ನೊಂದು ದೈತ್ಯ ಗೋಡೆ ಇತ್ತು. ಅದೊಂದು ದಿನ ನನ್ನ ಸಹನೆಯೆಲ್ಲ ಸತ್ತು ಹೋಗಿ ಹುಚ್ಚೇ ಹಿಡಿಯಿತೇನೋ ಎಂಬಂತಾಗಿ 1ನೇ ನಂಬರಿನ ಸೆಲ್ನಲ್ಲಿ ನಿಂತು ಭಯಾನಕವಾಗಿ ಕಿರುಚುತ್ತಾ ಅದರ ಕಬ್ಬಿಣದ ಸರಳುಗಳನ್ನು 7-8 ಬಾರಿ ಗಡಗಡನೆ ಅಲುಗಿಸಿಬಿಟ್ಟೆ. ತೆರೆದುಕೊಂಡೇ ಬಿಟ್ಟಿತು ಭಾಗ್ಯದ ಬಾಗಿಲು. ಅವತ್ತೇ ಜೈಲಿನ ಸೂಪರಿಂಟೆಂಡೆಂಟ್ BS Sangavi ನನ್ನನ್ನು 1ನೇ ನಂಬರ್ನಿನ ಸೆಲ್ನಿಂದ 3ನೇ ನಂಬರಿನ ಸೆಲ್ಗೆ ವರ್ಗ ಮಾಡಿದರು. ಎಷ್ಟೋ ದಿನಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಬೇರೆ ಬೇರೆ ಬಣ್ಣಗಳು ಕಾಣಿಸಿದ್ದವು. ಎಲ್ಲಕ್ಕಿಂತ ಮುಖ್ಯವಾಗಿ 3ನೇ ನಂಬರ್ ಸೆಲ್ನೊಳಗಿನಿಂದ 4 ಬ್ಯಾರಕ್ಗಳನ್ನು ನೋಡಬಹುದಿತ್ತು. ಜುವೆನೈಲ್ ಖೈದಿಗಳ, ಅಂದರೆ ಅಪ್ರಾಪ್ತ ವಯಸ್ಕ ಬ್ಯಾರಕ್ ನೋಡಬಹುದಿತ್ತು. ಅಟ್ಲೀಸ್ಟ್ ಮನುಷ್ಯರನ್ನು ನೋಡಬಹುದಿತ್ತು. ಯಾರಿಗೂ ಕಾಣದ 1ನೇ ನಂಬರಿನ ಸೆಲ್ನೊಳಗೆ ಇಟ್ಟರೆ ಇವನು ಇಂದಲ್ಲ ನಾಳೆ ಮತ್ತೆ ಎಸ್ಕೇಪ್ ಪ್ಲಾನ್ ಮಾಡಿ ಬಿಡುತ್ತಾನೆಂಬ ಆತಂಕದಿಂದಾಗಿ ಸೂಪರಿಂಟೆಂಡೆಂಟ್ ಸಂಗಾವಿ ನನ್ನನ್ನು 3ನೇ ಸೆಲ್ಗೆ ಹಾಕಿಸಿದ್ದರು. ಅಂದು ಅವರು ಸೆಲ್ನೊಳಗೆ ನನ್ನನ್ನು ಬಂಧಿಸಿ ಹಿಂತಿರುಗುತ್ತಿದ್ದಂತೆಯೇ ಸರ್ ಅಂದೆ. ಏನೋ ಕೇಳಿದರಾತ. ನನಗೆ ಪುಸ್ತಕ ಬೇಕು ದೃಢವಾಗಿ ಹೇಳಿದೆ. ಏನು ಪುಸ್ತಕ? ಬೆರಗಾಗಿ ಕೇಳಿದರು ಸಂಗಾವಿ. ಸೆಲ್ನ ಬಾಗಿಲಲ್ಲಿ ನಿಂತು ಸಂಗಾವಿ ಎಂಬ ಪರಮ ದೊಡ್ಡ ಜೈಲ್ ಅಧಿಕಾರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ನನಗೆ ಬೇಕಾದ ಪುಸ್ತಕಗಳ ಪಟ್ಟಿಯನ್ನು ಬಾಯಿಪಾಠ ಮಾಡಿದವನಂತೆ ಹೇಳಿದೆ. ಸಂಗಾವಿಯ ಮುಖದಲ್ಲಿ ಆಶ್ಚರ್ಯ, ಗಾಬರಿ, ಗೊಂದಲಗಳೆಲ್ಲ ಒಟ್ಟಿಗೇ ಮೂಡಿದ್ದವು. ಅವೆಲ್ಲ ನಿನಗ್ಯಾಕೋ? ತಡವರಿಸಿದರು ಸಂಗಾವಿ. ಯಾಕೆ ಅಂದರೆ ನನ್ನ ಕೇಸುಗಳನ್ನು ಕೋರ್ಟಿನಲ್ಲಿ ನಾನೇ ಫೈಟ್ ಮಾಡ್ತೀನಿ. ನನಗೆ ಯಾವ ವಕೀಲನ ಮೇಲೂ ನಂಬಿಕೆ ಇಲ್ಲ. ನಾನು ಪುಸ್ತಕ ಓದಬೇಕು ನಿಖರವಾಗಿ ಹೇಳಿದೆ. ಕಾರಿಡಾರ್ನಲ್ಲಿ ನಿಂತೆ ಸೂಪರಿಂಟೆಂಡೆಂಟ್ ಸಂಗಾವಿ ಪುಸ್ತಕಗಳ ಪಟ್ಟಿ ಬರೆದುಕೊಂಡರು. Indian Penal Code, CrPC, Evidence Act, Eastern Law Book, ಅಲಹಾಬಾದನ lawyers ಲಾ ಬುಕ್ ಪುಸ್ತಕಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಮೋದಿಯ ಮೆಡಿಕಲ್ ಜ್ಯೂರಿಸ್ಪ್ರುಡೆನ್ಸ್. ಇಷ್ಟು ಪುಸ್ತಕಗಳನ್ನು ನನ್ನ ಮನೆಯವರ ಹಾಗೂ ಮಿತ್ರ ಶಶಿಯ ನೆರವಿನಿಂದ ಜೈಲಿಗೆ ತರಿಸಿಕೊಂಡೆ. ಕೊಲೆಗಳನ್ನು ಮಾಡುವುದಕ್ಕೆ ಮುಂಚಿನ ಏಕಾಗ್ರತೆ ಇತ್ತಲ್ಲ, ಅದರ 100 ಪಟ್ಟು ಏಕಾಗ್ರತೆ ತಂದುಕೊಂಡು ಮೈಸೂರಿನ ಕೇಂದ್ರ ಕಾರಾಗೃಹದ 3ನೇ ನಂಬರ್ ಸೆಲ್ನಲ್ಲಿ ನನ್ನ ಬದುಕಿನ ಕಾನೂನು ಅಧ್ಯಯನವೆಂಬ ಸುದೀರ್ಘ ಅಧ್ಯಾಯದ ಮೊದಲ ಪುಟವನ್ನು ಓಪನ್ ಮಾಡಿದೆ. ರವಿ ಸರ್, ಜೈಲಿನ ಸಿಂಗಲ್ ಸೆಲ್ನಲ್ಲಿ ನನಗೆ ಏನೆಂದರೆ ಏನೂ ಕೆಲಸವಿರಲಿಲ್ಲ. ಸರಿಯಾಗಿ ನಡೆದಾಡುವುದು ಸಾಧ್ಯವಾಗದಂತೆ ಕಾಲುಗಳಿಗೆ ದಂಡಾಬೇಡಿ ಹಾಕಿಬಿಟ್ಟಿದ್ದರು. ಪ್ರಾಣಿಯಂತೆ ದಿನಗಟ್ಟಲೇ ಬದುಕುವ ಬೋರ್ಡಮ್ ಕಳೆಯಲಿಕ್ಕಾಗದೆ ಜಗತ್ತಿನ ಯಾವ ವಕೀಲನೂ ನನ್ನನ್ನು ಮರಣದಂಡನೆಯಿಂದ ರಕ್ಷಿಸಲಾರೆ ಎಂಬ ನಿರ್ಧಾರವನ್ನು ಬದಲಿಸಿಕೊಳ್ಳಲಾಗದೆ ನಾನು ಮಾಡಿದ 6 ಭಯಾನಕ ಕೊಲೆಗಳ ಮೊಕದ್ದಮೆಗಳನ್ನು ನಾನೇ ನಿಂತು ವಾದಿಸಿ ಅದರಲ್ಲೂ ಗೆದ್ದು ಮರಣದಂಡನೆಯಿಂದ ಬಚಾವಾಗುತ್ತೇನೆ ಎಂಬ ಬಲವಾದ ನಿರ್ಧಾರದೊಂದಿಗೆ ಎವಿಡೆನ್ಸ್ ಆ್ಯಕ್ಟ್ನ ಪುಸ್ತಕದ ಪುಟಗಳನ್ನು ತಿರುವತೊಡಗಿದೆ. ಏ ರವಿ, ಅಲ್ನೋಡೋ, ಪಕ್ಕದ ಸೆಲ್ನಿಂದ ಮಂಜ ಅದೊಂದು ಮುಂಜಾನೆ ಉದ್ಗರಿಸಿದ. ಪುಸ್ತಕ ಓದುತ್ತಿದ್ದವನು ಅಪ್ರಯತ್ನಪೂರ್ವಕವಾಗಿಯೇ ತಲೆ ಎತ್ತಿದೆ. ದೂರದ ಜುವೆನೈಲ್ ಬ್ಯಾರಕ್ ಬಾಗಿಲಲ್ಲಿ ಒಂದು ದೈತ್ಯ ಆಕೃತಿ ನಿಂತಿರುವುದು ಕಾಣಿಸಿತು ಮತ್ತು ಅದು ನಮ್ಮಿಬ್ಬರನ್ನೇ ನೋಡುತ್ತಿತ್ತು. ಯಾರು ಅದು ಕೇಳಿದೆ. ಜಯರಾಜ್, ಮಂಜ ರೋಮಾಂಚನಗೊಂಡವನಂತೆ ಉತ್ತರಿಸಿದ. ನೀವು ನಂಬ್ತೀರೋ ಇಲ್ವೋ ರವಿ ಸರ್, ಅವತ್ತಿನ ತನಕ ಜಯರಾಜ್ ಯಾರು ಅಂತ ನನಗೆ ಸರಿಯಾಗಿ ಗೊತ್ತೂ ಇರಲಿಲ್ಲ. ಬೆಂಗಳೂರಿನಲ್ಲಿ ಅಂಥವನೊಬ್ಬ ರೌಡಿ ಇದ್ದಾನೆ ಅಂತ ಮಾತ್ರ ಕೇಳಿದ್ದೆ. ಈಗ ಎದುರಿಗೆ ನಿಂತಿದ್ದ, ನಮ್ಮನ್ನೇ ನೋಡುತ್ತಿದ್ದ. ಅದಾದ ಕೆಲವೇ ದಿನಗಳಲ್ಲೇ ನನ್ನ ಪುರಾಣ ಜೋಡಿದಾರ ಮಂಜ ಜಯರಾಜನ ಪರಮ ಶಿಷ್ಯನಾಗಿ ಬಿಟ್ಟ. ಎಂದಿನಂತೆ ನಾನು 3ನೇ ನಂಬರ್ ಸೆಲ್ನಲ್ಲಿ ಏಕಾಂಗಿಯಾಗಿ ಉಳಿದು ಬಿಟ್ಟೆ ನನ್ನ ಕಾನೂನು ಪುಸ್ತಕಗಳೊಂದಿಗೆ. ಹಾಗೆ ಉಳಿಯುವುದು ಅವಶ್ಯಕವೂ ಆಗಿತ್ತು. ಇದೆಲ್ಲ ಆಗುವ ಹೊತ್ತಿಗೆ ಚಿಕ್ಕಮಗಳೂರಿನ ಟ್ಯಾಕ್ಸಿ ಡ್ರೈವರ್ ರಶೀದ್ನ ಕೊಲೆಯ ವಿಚಾರಣೆಗೆ ಕೋರ್ಟು ಅಣಿಯಾಗುತ್ತಿತ್ತು. ಅದಕ್ಕಿಂತ ಮುಖ್ಯವಾಗಿ ನನ್ನನ್ನು ನೇರವಾಗಿ ಮರಣದಂಡನೆಗೆ ಗುರಿ ಮಾಡಬಲ್ಲಂತಹ ಸಾಕ್ಷ್ಯ ಹೇಳಲು ತದ್ವಿರುದ್ಧ ಜಾಯಮಾನಗಳ ಮೂವರು ಹುಡುಗಿಯರು ಸಿದ್ಧರಾಗಿದ್ದರು. ಮೊದಲನೆಯವಳು ಸವಿತಾ, ಇನ್ನಿಬ್ಬರು ಉಷಾ ಮತ್ತು ಪ್ರೇಮ. ಈ ಮೂರೂ ಜನ ಹುಡುಗಿಯರನ್ನು ನಾನು ಚಿಕ್ಕಮಗಳೂರಿನ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಕೇಳಬೇಕಾಗಿತ್ತು, ಉತ್ತರ ಪಡೆಯಬೇಕಾಗಿತ್ತು, ಸಾಕ್ಷ್ಯ ಸುಳ್ಳಾಗಿಸಬೇಕಾಗಿತ್ತು, ಪೊಲೀಸರು ಹೇಳಿಕೊಟ್ಟ ಹೇಳಿಕೆಗಳನ್ನೆಲ್ಲ ತಲೆ ಕೆಳಗು ಮಾಡಬೇಕಾಗಿತ್ತು. ಒಂದು ಕಾಲಕ್ಕೆ ನನ್ನ ತೋಳತೆಕ್ಕೆಯಲ್ಲಿ ಜಬಡಿ ಹೋಗಿದ್ದ ಆ ಹುಡುಗಿಯರು ಇವತ್ತು ನನ್ನ ವಿರುದ್ಧವೇ ದನಿ ಎತ್ತಲಿದ್ದಾರೆ. ಅವರ ದನಿ ಅಡಗಿ ಹೋಗಿ ಪೊಲೀಸರು ಹೇಳಿಕೊಟ್ಟದ್ದೆಲ್ಲ ಮರೆತು ಹೋಗಿ ತಾವು ಹೇಳಿದ ಸಾಕ್ಷ್ಯವೆಲ್ಲ ಬರೀ ಸುಳ್ಳೆಂದು ತಾವೇ ಕೈಕಟ್ಟಿ ನಿಂತು ಒಪ್ಪಿಕೊಳ್ಳುವಂತಾಗಿ ನಾನ್ಯಾರೋ, ಟ್ಯಾಕ್ಸಿ ಡ್ರೈವರ್ ರಶೀದ್ ಯಾರೋ ಒಂದೂ ಗೊತ್ತಿಲ್ಲ, ನಮಗೆ ಕೊಲೆಯಾದದ್ದೇ ಗೊತ್ತಿಲ್ಲ ಎಂದು ಅವರ ಬಾಯಲ್ಲೇ ಬರುವಂತೆ ಮಾಡಬೇಕು. ಮಾಡಿಯೇ ತೀರುತ್ತೇನೆ ಹಾಗಂತ ನಿರ್ಧರಿಸಿಕೊಂಡೆ. ಚಿಕ್ಕಮಗಳೂರಿನ ಕೊಲೆ ಮೊಕದ್ದಮೆಗೆ ಅಣಿಯಾಗತೊಡಗಿದೆ. ಚಿಕ್ಕಮಗಳೂರಿನ ನ್ಯಾಯಾಲಯದ ಇತಿಹಾಸದಲ್ಲೇ ನಡೆದಿರದಂತಹ ವಾದ ಪ್ರತಿವಾದಗಳು, ಪ್ರಹಸನಗಳು ನಡೆದು ಹೋದವು. ಒಂದು ಕಾಲಕ್ಕೆ ಕೊಲೆಗಾರನ ತೋಳ ತೆಕ್ಕೆಯಲ್ಲಿದ್ದ ಹುಡುಗಿಯರೇ ಈಗ ಸಾಕ್ಷಿ ನುಡಿಯಲು ಬಂದಿದ್ದರು. ಆ ಮೂವರು ಹೆಂಗಸರನ್ನು ಪ್ರಶ್ನೆಗಳಲ್ಲೇ ಬೇಟೆಯಾಡಲು ನಾನು ಸನ್ನದ್ಧನಾಗಿ ಹೊರಟೆ. ನನ್ನನ್ನು ಕೋರ್ಟಿನ ಬಾಗಿಲಲ್ಲೇ ಮತ್ತೊಂದು ಹೆಣ್ಣು ಜೀವ ಕೈ ಹಿಡಿದು ನಿಲ್ಲಿಸಿತು. ಅಮ್ಮ. ಆಕೆ ಮೊಟ್ಟ ಮೊದಲ ಬಾರಿಗೆ ನನ್ನನ್ನು ನೋಡಲು ಮೈಸೂರು ಜೈಲಿಗೆ ಬಂದಿದ್ದಳು. ಮೈಸೂರು ಜೈಲಿನ 3ನೇ ನಂಬರ್ ಸೆಲ್ನಲ್ಲಿ ಕಾಲುಗಳಿಗೆ ಹಾಕಿದ್ದ ದಂಡ ಬೇಡಿಯನ್ನು ಜೈಲಿನ ಪೊಲೀಸರು ಕಳಚಿ ನನ್ನನ್ನು ಬಯಲಿಗೆ ಬಿಟ್ಟಿದ್ದೇ ತಡ. ತಾಕತ್ತೊಂದಿದ್ದಿದ್ದರೆ ಒಂದೇ ಹೊಡೆತಕ್ಕೆ ಅಲ್ಲಿದ್ದ ಪೊಲೀಸರನ್ನೆಲ್ಲ ಅಡ್ಡಡ್ಡ ಮಲಗಿಸಿ ಜೈಲಿನ ಗೋಡೆ ನೆಗೆದು ಹಕ್ಕಿಯ ಹಾಗೆ ಬಯಲಿಗೆ ಹೋಗಿ ಬಿಡೋಣವೆನಿಸುವಂತಹ ಉದ್ವೇಗ ಉಂಟಾಗಿತ್ತು. ಇವತ್ತು ನಿಮ್ಮ ಮುಂದೆ ಕುಳಿತು ಪಾತಕ ಬದುಕಿನ ಕತೆ ಹೇಳಿಕೊಳ್ಳುತ್ತಿರುವಾಗ ಜೈಲಿನಲ್ಲಿ 12.5 ವರ್ಷ ಇದ್ದೆ ಅಂತ ಸರಾಗವಾಗಿ ಹೇಳಿಬಿಡ್ತೇನೆ ರವಿ ಸರ್. 12.5 ವರ್ಷ ಅಂದರೆ 4562 ದಿನಗಳು ಸರ್. ಅದು ನನ್ನ ಬದುಕಿನ ಅತ್ಯಂತ ಶಕ್ತಿವಂತ ದಿನಗಳ ಒಟ್ಟು ಮೊತ್ತ. ಅದೆಲ್ಲವನ್ನೂ ನಾನು ಜೈಲು ಗೋಡೆಗಳ ಒರಟು ಕಲ್ಲುಗಳಿಗೆ ಸುರಿದು ಖಾಲಿಯಾಗಿ ಬಿಟ್ಟೆನಲ್ಲ ರವಿ ಸರ್. ಹೀಗೆ ಬದುಕನ್ನು ಹಿಂಡಿ ಹಾಕಿ ಬಟ್ಟೆಯಂತೆ ಜೈಲಿನಲ್ಲಿದ್ದುಕೊಂಡೇ ಕಳೆಯುತ್ತೇನೆ, ಇಲ್ಲೇ ಕೊಳೆಯುತ್ತೇನೆ. ಇದು ತಪ್ಪಿದರೆ ನಾನು ಮಾಡಿದ 6 ಕೊಲೆಗಳ ಪೈಕಿ ಯಾವುದಾದರೂ ಒಂದು ಕೊಲೆ ಸಾಬೀತಾಗಿ ಹೋಗಿ ಅದೊಂದು ದುರದೃಷ್ಟಕರ ದಿನದಂದು ನಾನು ಗಲ್ಲಿಗೆ ಏರಿಸಲ್ಪಡುತ್ತೇನೆ. ಎರಡರಲ್ಲೊಂದು ಗ್ಯಾರಂಟಿ. ಈ ಭಾವನೆ ತೀವ್ರವಾಗಿ ಬಂದ ತಕ್ಷಣ ನನ್ನ ಮನಸ್ಸು ಹೆಡೆ ಎತ್ತಿದ ನಾಗರದಂತಾಗಿ ಬಿಡುತ್ತಿತ್ತು. ಒಂದಲ್ಲ ಸಾವಿರ ಬಾರಿ ಪ್ರಯತ್ನಿಸಿದರೂ ಸರಿ ಜೈಲಿನಿಂದ ತಪ್ಪಿಸಿಕೊಳ್ಳಲೇಬೇಕು ಎಂದು ತೀರ್ಮಾನಿಸುತ್ತಿದ್ದೆ. ಉಡುಪಿ ಸಬ್ ಜೈಲಿನಲ್ಲಿ ಸೆಲ್ನ ಸರಳು ಕೊಯ್ದು ಓಡಿ ಹೋದಾಗ ಸಿಕ್ಕಿಬಿದ್ದದ್ದೇ ಕೊನೆ. ಆಮೇಲೆ ಜೈಲ್ ಪೊಲೀಸರು ನನಗೆ ತಪ್ಪಿಸಿಕೊಳ್ಳುವ ಒಂದೇ ಒಂದು ಅವಕಾಶವನ್ನು ಕೊಡುತ್ತಿರಲಿಲ್ಲ. ರವೀಂದ್ರ ಪ್ರಸಾದ್ ತನ್ನ ಸೆಲ್ನಿಂದ ಹೊರಬಿದ್ದನೆಂದರೆ ಇಡೀ ಜೈಲಿನ ನಿಗಾ ಅವನ ಮೇಲೆಯೇ ಇರಬೇಕು. ಜೈಲಿನ ಇತರೆ ಕೋಣೆಗಳಲ್ಲಿ, ಬ್ಯಾರಕ್ಗಳಲ್ಲಿ ದೀಪವಿರುತ್ತಿತ್ತೋ ಇಲ್ಲವೋ, ನನ್ನ ಸೆಲ್ನಲ್ಲಿ ಮಾತ್ರ ಒಂದಿಷ್ಟೂ ಕತ್ತಲಾಗುವಂತಿರಲಿಲ್ಲ.
ಅರ್ಧ ನಿಮಿಷದ ಮಟ್ಟಿಗೆ ಕರೆಂಟು ಹೋದರೂ ಸಾಕು, ಜೈಲ್ ಪೊಲೀಸರು ಹೋ ಅಂತ ಅರಚುತ್ತಾ ತಮ್ಮ 5 ಸೆಲ್ಗಳ ಬ್ಯಾಟರಿ ಸಮೇತ ನನ್ನ ಸೆಲ್ನತ್ತ ಓಡಿ ಬರುತ್ತಿದ್ದರು. ತಪ್ಪಿಸಿಕೊಳ್ಳುವ ಯಾವ ಚಿಕ್ಕ ಅವಕಾಶವನ್ನು ನನಗೆ ಕೊಡಬಾರದೆಂಬುದು ಅವರ ಉದ್ದೇಶವಾಗಿತ್ತು. ಆ ಪರಿ ಕಾವಲು ಕಾಯತೊಡಗಿದ್ದರು. ಆದರೆ ನಿಜ ಹೇಳಲಾ ರವಿ ಸರ್, ತಪ್ಪಿಸಿಕೊಳ್ಳಲೇಬೇಕೆಂದು ನಾನು ನಿರ್ಧಾರ ಮಾಡಿದ್ದಿದ್ದರೆ ಅದನ್ನು ತಡೆಯುವ ತಾಕತ್ತು ನಾನಿದ್ದ ಜೈಲಿನಲ್ಲಿ ಯಾರಿಗೂ ಇರಲಿಲ್ಲ. ಉಡುಪಿಯ ಪ್ರಯತ್ನದ ನಂತರ ಸಿಕ್ಕಿ ಹಾಕಿಕೊಂಡು ಆ ರೀತಿ ವಧೆ ತಿಂದ ಮೇಲೂ ನಾನು ಎರಡನೆಯ ಬಾರಿಗೆ ಎಸ್ಕೇಪ್ ಆಗುವುದಾದರೆ ಹೇಗೆ ಆಗಬೇಕೆಂಬುದನ್ನು ಮೊದಲೇ ನಿರ್ಧರಿಸಿದ್ದೆ. ಈ ಬಾರಿ ಯಾವ ಗೆಳೆಯನನ್ನೂ ನಂಬಕೂಡದು, ಜೊತೆಗಾರರನ್ನು ಕಟ್ಟಿಕೊಳ್ಳಕೂಡದು. ಎಸ್ಕೇಪ್ನ ಹಾದಿ ಎಷ್ಟೇ ಕಷ್ಟದ್ದಾಗಿದ್ದರೂ ಅದನ್ನು ನಾನೊಬ್ಬನೇ ಸಂಭಾಳಿಸಬೇಕು. ಅದಕ್ಕೊಂದು ದಾರಿಯನ್ನು ಹುಡುಕಿಕೊಂಡಿದ್ದೆ. ಸಾಮಾನ್ಯವಾಗಿ ಕೋರ್ಟಿಗೆ ಕೈದಿಗಳನ್ನು ಕರೆತರುವ ಪೊಲೀಸರ ಕೈಯಲ್ಲಿ ಒಂದು ಬಂದೂಕಿರುತ್ತೆ. ನೀವೂ ನೋಡಿರಬೇಕು. ಬಂದೂಕೇನು ತುಂಬ ಹಳೇ ಮಾದರಿಯದು. ಆದರೆ ಅದಕ್ಕೆ ಕಾಡತೂಸು ತುರುಕಿ ಕುದುರೆ ಅದುಮಿ ಬಿಟ್ಟರೆ ರವಿ ಸರ್, ಗುಂಡು ತಾಕಿದವನನ್ನು ಹುಟ್ಟಿಸಿದ ಭಗವಂತನೂ ರಕ್ಷಿಸಲಾರ ಅಂತಹ ಪವರ್ಫುಲ್ ವೆಪನ್ ಅದು. ವಿಚಾರಣಾಧೀನ ಕೈದಿಗಳನ್ನು ಕೋರ್ಟಿಗೆ ಕರೆದೊಯ್ಯುವ ಜಿಲ್ಲಾ ಸಶಸ್ತ್ರ ಮೀಸಲು ದಳದ ಪೊಲೀಸರು ಅಂಥದ್ದೊಂದು ಶಕ್ತಿಶಾಲಿ ಬಂದೂಕನ್ನು ಹೊತ್ತುಕೊಂಡೇ ನಮ್ಮ ಕಾವಲಿಗೆ ಬರುತ್ತಾರೆ. ನಮ್ಮ ಕೈಗಳಿಗೆ ಬೇಡಿಗಳೂ ಇರುತ್ತವೆ. ದಾರಿಯಲ್ಲೇನಾದರೂ ನಾವು ತಪ್ಪಿಸಿಕೊಳ್ಳುವ ಯತ್ನ ಮಾಡಿದೆವೋ ಮುಗಿದೇ ಹೋಯಿತು. ಬಂದೂಕು ನಮ್ಮ ಬೆನ್ನು ಛಿದ್ರಗೊಳಿಸಿಬಿಡುತ್ತದೆ. ಮೊದಮೊದಲು ನಾನು ಹಾಗಂತಲೇ ಅಂದುಕೊಂಡಿದ್ದೆ. ಆದರೆ ಮೂರ್ನಾಲ್ಕು ಬಾರಿ ಕೋರ್ಟಿಗೆ ಹೋಗಿ ಬರುವ ಹೊತ್ತಿಗೆ ರಹಸ್ಯವೊಂದು ತಾನಾಗೇ ಬಯಲಿಗೆ ಬಿದ್ದಿತ್ತು. ಪೊಲೀಸರ ಕೈಲಿರುವ ಬಂದೂಕು ಶಕ್ತಿಶಾಲಿಯಾದದ್ದೆಂಬುದೇನೋ ನಿಜ, ಆದರೆ ಅದರಲ್ಲಿ ಕಾಡತೂಸೇ ಇರುವುದಿಲ್ಲ. ಸಾಮಾನ್ಯವಾಗಿ ನಮ್ಮ ಕಾವಲಿಗೆ ಬರುವ ಪೊಲೀಸರು ಬಂದೂಕಿನ ಗುಂಡುಗಳನ್ನು ತೆಗೆದು ಜೇಬಿನಲ್ಲಿ ಇಟ್ಟುಕೊಂಡಿರುತ್ತಾರೆ. ಅದರಲ್ಲೂ ಶರ್ಟಿನ ಜೇಬಿನಲ್ಲಿ. ಏನ್ ಹಂಗೆ ನೋಡ್ತಿದ್ದೀಯಾ? ಅದೊಮ್ಮೆ ನನ್ನನ್ನು ಕೋರ್ಟಿಗೆ ಕರೆದೊಯ್ಯುತ್ತಿದ್ದ ಪೇದೆ ಗದರಿಸಿ ಕೇಳಿದ್ದ. ನಾನು ಉಬ್ಬಿಕೊಂಡ ಅವನ ಶರ್ಟಿನ ಜೇಬನ್ನೇ ನೋಡುತ್ತಿದ್ದೆ. ಬೀಡಿ ಇದೆಯೇನೋ ಜೇಬಲ್ಲಿ ಅಂತ ನೋಡ್ತಿದ್ದೆ ಅಂದುಬಿಟ್ಟೆ. ಕಾವಲಿಗೆ ಬಂದ ಪೇದೆ ಜೇಬಿನಿಂದ ಬೀಡಿ ಕಟ್ಟು ತೆಗೆದುಕೊಟ್ಟ. ಮುಂದೆ ಯಾವಾಗಲೂ ಬೂಟಿನ ಲೇಸು ಕಟ್ಟಿಕೊಳ್ಳಲು ಮುಂದಕ್ಕೆ ಬಾಗಿದ. ಆಗ ಕಾಣಿಸಿತು ಕಾಡತೂಸು. ಕಾವಲಿಗೆ ಬರುವ ಪೊಲೀಸರು ಹಾಗೆ ಕಾಡತೂಸುಗಳನ್ನು ಬಂದೂಕಿನಿಂದ ಹೊರತೆಗೆದು ಶರ್ಟಿನ ಜೇಬಿನಲ್ಲಿಟ್ಟುಕೊಳ್ಳಲು ಕಾರಣವೂ ಇದೆ.